ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ದೀಪಾವಳಿ ಹಬ್ಬ ತುಂಬಾ ಹತ್ತಿರದಲ್ಲಿದೆ. ಹಾಗಾಗಿ ನಾವು ದೀಪಾವಳಿ ಹಬ್ಬದಲ್ಲಿ 3 ದೇವರುಗಳ ಪ್ರತೀಕವಾಗಿ ಹಚ್ಚುವಂಥ ಒಂದು ವಿಶೇಷವಾದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆಯಲ್ಲಿ ನಾವು ಉಪಯೋಗಿಸುವಂಥ ಬತ್ತಿಯೂ ಕೂಡ ತುಂಬ ವಿಶೇಷವಾದದ್ದು, ಹಾಗೆ ದೀಪಾರಾಧನೆಯೂ ಕೂಡ ತುಂಬ ವಿಶೇಷವಾದದ್ದು. ಈಗ ಬನ್ನಿ, ನಾವು ಮೊದಲು ಬತ್ತಿಯ ಬಗ್ಗೆ ತಿಳಿದುಕೊಳ್ಳೋಣಂತೆ. ಇದರಲ್ಲಿ ನಾವು 3 ಬಣ್ಣದ ಬತ್ತಿಯನ್ನು ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಬಿಳಿ, ಹಳದಿ ಮತ್ತು ಕೆಂಪು ಬಣ್ಣ. ಯಾವ ಕಾರಣಕ್ಕೋಸ್ಕರ ಅಂತಂದರೆ 3 ದೇವರುಗಳು ಯಾರೆಲ್ಲ ಅನ್ನುವುದಾದರೆ ಗಣೇಶ, ಲಕ್ಷ್ಮಿ ಮತ್ತು ಸರಸ್ವತಿ. ಈ 3 ದೇವರುಗಳ ಅವಶ್ಯಕತೆ ನಮಗೆ ತುಂಬಾ ಇರುತ್ತೆ. ಯಾಕೆ ಅಂತಂದರೆ ನಮಗೆ ಸಂಪತ್ತು ಅಭಿವೃದ್ಧಿ ಆಗಬೇಕು ಅಂತಂದರೆ ಲಕ್ಷ್ಮೀ ಅಮ್ಮನವರ ಒಂದು ಅನುಗ್ರಹ ಇರಲೇಬೇಕು. ಹಾಗೆ ನಮಗೆ ಒಂದು ಏನೇ ನಾವು ಒಂದು ವ್ಯವಹಾರ ಮಾಡಬೇಕು ಅಂದರೂ, ಒಂದು ಕೆಲಸ ಮಾಡಬೇಕು ಅಂತಂದರೂ ಜ್ಞಾನಾರ್ಜನೆ ಇಲ್ಲದೇ ನಾವು ಯಾವುದನ್ನು ಕೂಡ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸರಸ್ವತಿ ಅಮ್ಮನವರ ಅನುಗ್ರಹ ಸಹ ಬೇಕಾಗುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲಿ ಯಾವುದೂ ಕೂಡ ವಿಘ್ನಗಳು ಬಾರದೇ ಇರೋ ರೀತಿಯಲ್ಲಿ ನಾವು ಜೀವನ ನಡೆಸಬೇಕು, ಒಂದು ಒಳ್ಳೆ ಹಾದಿಯಲ್ಲೇ ಹೋಗಬೇಕು ಅಂತ ಅನ್ನೋದಾದರೆ ಗಣೇಶನ ಅನುಗ್ರಹ ಬೇಕು. ಹಾಗಾಗಿ ನಮಗೆ ಈ 3 ದೇವರುಗಳ ಒಂದು ಅನುಗ್ರಹ ಹೆಚ್ಚಾಗಿ ಸಿಗೋದಕ್ಕೋಸ್ಕರ ನಾನು ಈ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಅದರಲ್ಲಿ ಒಂದು ಬತ್ತಿಯನ್ನು ನಾವು ಬಿಳಿಯ ಬಣ್ಣದ ಬತ್ತಿಯನ್ನು ಹಾಗೇ ಇಡಬೇಕಾಗುತ್ತದೆ. ಇನ್ನು 2 ಬತ್ತಿಗೆ ನಾವೇನು ಮಾಡಬೇಕು ಅಂದರೆ, ಒಂದು 1/4 ಸ್ಪೂನಷ್ಟು ಅರಿಶಿಣ ತೆಗೆದುಕೊಳ್ಳಿ, ಒಂದು 1/4 ಸ್ಪೂನಷ್ಟು ಕುಂಕುಮ ತೆಗೆದುಕೊಳ್ಳಿ. ಎರಡು ಅರಿಶಿಣಕ್ಕೂ ಮತ್ತು ಕುಂಕುಮಕ್ಕೂ ಎರಡಕ್ಕೂ ಕೂಡ ನಾವು ತುಪ್ಪವನ್ನೇ ಹಾಕಬೇಕು, ಮತ್ತು ಬೇರೆ ಏನನ್ನೂ ಕೂಡ ಹಾಕೋದಕ್ಕೆ ಬರೋದಿಲ್ಲ. ಒಂದು ಚಿಟಿಕೆ, ಒಂದು 1/4 ಸ್ಪೂನಷ್ಟು ಬೇಡ, ಒಂದು ಹನಿಯಷ್ಟು ತುಪ್ಪವನ್ನು ಹಾಕಿ ನಾವು ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಒಂದು ಹಳದಿ ಬಣ್ಣದ ಒಂದು ಬಿಳಿಯ ಬತ್ತಿಯನ್ನು ಹಳದಿ ಬಣ್ಣವಾಗಿ ಮಾಡ್ಕೋಬೇಕಾಗುತ್ತದೆ. 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ. ಹಾಗೆ ಕೆಂಪು ಬಣ್ಣದ ಬತ್ತಿಗೂ ಕೂಡ ಅಷ್ಟೇ, ನಾವು ಕುಂಕುಮ ಏನಿರುತ್ತೋ ಆ ಒಂದು ಕುಂಕುಮದ ಪೇಸ್ಟನ್ನು ನಾವು ಬತ್ತಿಗೆ ನಾವು ಹಚ್ಬಿಟ್ಟು 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಕೆಂಪು ಬಣ್ಣದ ಬತ್ತಿಯನ್ನು ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈ ರೀತಿಯಾಗಿ ನಾವು 3 ಬಣ್ಣದ ಬತ್ತಿಯನ್ನು ನಾವು ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ನೀವು ಏನು ಅರಿಶಿಣ ಕುಂಕುಮವನ್ನು ತುಪ್ಪದಲ್ಲಿ ಕಲಸಿಟ್ಕೊಂಡಿದ್ದೀರೋ ಅದನ್ನು ವೇಸ್ಟ್ ಮಾಡಬೇಡಿ. ಅದಕ್ಕೆ ನೀವು ಸ್ವಲ್ಪ ಅಕ್ಕಿಯನ್ನು ಹಾಕಿದರೆ ಅದೇ ಅಕ್ಷತೆಯಾಗಿ ಸಿದ್ಧತೆ ಆಗುತ್ತದೆ. ಹಳದಿ ಅಕ್ಷತೆ ಮತ್ತು ಕೆಂಪು ಅಕ್ಷತೆಯನ್ನು ನೀವು ಸಿದ್ಧತೆ ಮಾಡ್ಕೋಬೋದು. ಈಗ ನೋಡಿ, ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂದರೆ ಇದರಲ್ಲಿ ತುಂಬ ವಿಶೇಷತೆ ಏನಪ್ಪ ಅಂತಂದರೆ, ಲಕ್ಷ್ಮೀ ಅಮ್ಮನವರ ಒಂದು ಪ್ರಿಯವಾದ ವಸ್ತುಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಹಾಗೆ 2 ವೀಳ್ಯದೆಲೆ ತೆಗೆದುಕೋಬೇಕು. 2 ವೀಳ್ಯದೆಲೆಯ ಒಂದು ತೊಟ್ಟನ್ನು ತೆಗೆಯಬೇಕು. ಯಾಕಂದರೆ ತೊಟ್ಟಿನಲ್ಲಿ ಜ್ಯೇಷ್ಠ ಲಕ್ಷ್ಮಿ ವಾಸವಾಗಿರ್ತಾರೆ ಅಂತಾರೆ. ಹಾಗಾಗಿ ನಾವು ತೊಟ್ಟನ್ನು ತೆಗೆದು ಆ ವೀಳ್ಯದೆಲೆ ಮೇಲೆ ನಾವು ಶ್ರೀಗಂಧದಿಂದ ಮಂಡಲವನ್ನು ಬರಿಬೇಕು, ಅಷ್ಟಮಂಡಲವನ್ನು ಬರಿಬೇಕು. ಬರೆದುಬಿಟ್ಟು ಅಷ್ಟ ದಿಕ್ಕುಗಳನ್ನು ನೋಡುವ ರೀತಿಯಲ್ಲಿ ನಾವು ಕುಂಕುಮವನ್ನು ಹಚ್ಚಿ ಅದರ ಮೇಲೆ ನಾವು ಅಕ್ಷತೆಯನ್ನು ಹಾಕಿ ಒಂದು ದೀಪವನ್ನು ತೆಗೆದುಕೋಬೇಕು. ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಯಾಕಂತಂದರೆ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಚ್ಚಿರುವಂಥ ದೀಪ ನೀವು ಪೂಜೆ ಮುಗಿಯೋವರೆಗಾದ್ರೂ ಇರಬೇಕಾಗುತ್ತದೆ. ಹಾಗಾಗಿ ನಾವು ಸ್ವಲ್ಪ ದೊಡ್ಡದಾದ ದೀಪ ತೆಗೆದುಕೊಂಡ್ರೆ ಒಳ್ಳೆಯದು. ಹಾಗೆ ದೀಪಕ್ಕೂ ಕೂಡ ನಾವು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು. ದೀಪದ ಕೆಳಗೂ ಕೂಡ ಅಮ್ಮನವರ ವಾಸವಿರುತ್ತದೆ. ಹಾಗಾಗಿ ಆದಷ್ಟು ಕೆಳಗಿನ ಭಾಗದಲ್ಲೂ ಕೂಡ ನಾವು ಅರಿಶಿಣ ಕುಂಕುಮವನ್ನು ಹಚ್ಕೋಬೇಕು. ಅದರ ಜೊತೆಯಲ್ಲಿ ಎಣ್ಣೆ ಅಂತ ಬಂದಾಗ ಆದಷ್ಟು ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂತಂದರೆ ತುಪ್ಪ ಅಥವಾ ನೀವು ದಿನನಿತ್ಯ ದೀಪಕ್ಕೆ ಹಾಕುವಂಥ ಎಣ್ಣೆನೇ ಉಪಯೋಗಿಸ್ಕೊಳ್ಳಿ, ತೊಂದರೆ ಇಲ್ಲ. ಆ ಒಂದು ದೀಪಕ್ಕೆ ಹಾಕುವಂಥ ಎಣ್ಣೆನ ಹಾಕ್ಬಿಟ್ಟು ನಂತರದಲ್ಲಿ ನೋಡಿ, ಮೊದಲು ನಾವು ಹಳದಿ ಬತ್ತಿಯನ್ನು ಇಡ್ತಾ ಇದ್ದೇನೆ ಮಧ್ಯದಲ್ಲಿ, ಅದು ಗಣೇಶನ ಸಂಕೇತ. ಹಾಗೆ ಬಿಳಿಯ ಬಣ್ಣದ ಒಂದು ಬತ್ತಿ ಅಂತಂದರೆ ಅದು ಸರಸ್ವತಿ ಅಮ್ಮನವರ ಒಂದು ಸಂಕೇತವಾಗಿರುತ್ತದೆ. ಕೆಂಪು ಬಣ್ಣದ ಬತ್ತಿ ಏನಪ್ಪ ಅಂತಂದರೆ ಅದು ಲಕ್ಷ್ಮೀ ಅಮ್ಮನವರ ಸಂಕೇತವಾಗಿರುತ್ತದೆ. ಹಳದಿ ಕೆಂಪು ಗಣೇಶನಿಗೂ ಪ್ರಿಯವಾದದ್ದೇ, ಹಾಗೆ ಲಕ್ಷ್ಮೀ ಅಮ್ಮನವ್ರಿಗೂ ಪ್ರಿಯವಾದದ್ದೇನೆ. ಹಾಗಾಗಿ ನಾನು ಹಳದಿ, ಕೆಂಪು ಮತ್ತು ಬಿಳಿಯ ಬಣ್ಣದ ಒಂದು ಬತ್ತಿಯನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಈಗ ನೋಡಿ, ನಾನು ವಸ್ತುಗಳು ಇಡ್ತಾ ಇದ್ದೇನೆ. ಕವಡೆ ಏನೇ ವಸ್ತುಗಳು ತೆಗೆದುಕೊಂಡ್ರು 8 ತೆಗೆದುಕೋಬೇಕು. ಅದರಲ್ಲಿ ಮಾತ್ರ ನಾವು ಶಂಕು ಮಾತ್ರ ಒಂದೇ ತೆಗೆದುಕೋಬೇಕು. ಆಮೇಲೆ ಅಡಿಕೆನೂ ಕೂಡ ಒಂದು ತೆಗೆದುಕೊಂಡ್ರೆ ಸಾಕು. ಅಡಿಕೆ ಅಂತಂದರೆ ಗಟ್ಟಿಯ ಅಡಿಕೆ, ಅದು ಗಣಪತಿ ಸಂಕೇತವಾಗಿರುತ್ತದೆ. ಒಂದು ಅಡಿಕೆ, ಒಂದು ಶ್ರೀಫಲ, ಒಂದು ನಾವು ಆ ಒಂದು ಶಂಕುವನ್ನಿಟ್ಟು ಮಿಕ್ಕಿದ ಎಲ್ಲ ವಸ್ತುಗಳನ್ನು ನಾವು 8 8 ಇಡ್ಬೋದು. ಅಂದರೆ ಗೋಮತಿ ಚಕ್ರ 8, ಕವಡೆ 8, ಕಮಲದ ಬೀಜವೂ ಕೂಡ 8, ಹಾಗೆ 8 ಕಾಯಿನ್ ಅಷ್ಟಲಕ್ಷ್ಮಿಯರ ಸಾಂಕೇತಿಕವಾಗಿ 8 5 ರುಪೀಸ್ ಕಾಯಿನನ್ನು ಇಡ್ತಾ ಇದ್ದೇನೆ. ಹಾಗೆಯೇ ನಾನು ಎಡಮುರಿ ಬಲಮುರಿ ಅಂತೇಳಿ ಅದನ್ನು ಕೂಡ ಇಡ್ತಾ ಇದ್ದೇನೆ. ಅದರ ಜೊತೆಲಿ ಬಳೆಗಳು, ಯಾವುದೇ ಬಣ್ಣದ ಬಳೆಗಳಿದ್ರೂ ಪರವಾಗಿಲ್ಲ, ಅದೇ ಬಳೆಗಳನ್ನು ನೀವು ಇಡ್ಬೋದು. ಹಾಗೆ ಅರಿಶಿಣದ ಕೊಂಬು, ಅದರ ಜೊತೆಯಲ್ಲಿ ನಾವು ನೋಡಿ ಕಾಣಿಸ್ತಾ ಇರ್ಬೋದು ಅಡಿಕೆನೂ ಕೂಡ ಇಡ್ತೇವೆ. ಮಾಮೂಲಿ ಅಂದರೆ ನಾವು ದಿನನಿತ್ಯ ಉಪಯೋಗಿಸ್ತೀವಿ ಆ ಅಡಿಕೆನೂ ಇಡ್ತಾ ಇದ್ದೇನೆ. ಎಡಮುರಿ ಬಲಮುರಿ ನಾನು ಎರಡನ್ನೂ ಕೂಡ ಬೇರನ್ನು ಕೂಡ ಎರಡೂ ಬದಿಯಲ್ಲಿ ಇಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನಮಗೆ ಒಂದು ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಮೋತಿ ಶಂಕು ಒಂದು ತೆಗೆದುಕೊಂಡ್ರೆ ಸಾಕು. ಇದಿಷ್ಟು ನೀವು ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದ ವಸ್ತುಗಳ ಜೊತೆಯಲ್ಲಿ ಏಲಕ್ಕಿ ಒಂದೆರಡು, ಲವಂಗ ಮತ್ತು ಚಕ್ಕೆ, ಇದಿಷ್ಟನ್ನು ನಾನು ಅದರಲ್ಲಿ ಇಟ್ಟಿದ್ದೇನೆ. ಹಾಗೆಯೇ ಹೂವು ಅಂತ ಬಂದಾಗ 3 ಬಣ್ಣದ ಹೂವುಗಳನ್ನು ಉಪಯೋಗಿಸ್ಕೊಳ್ಳಿ. ಒಂದು ಕೆಂಪು, ಬಿಳಿ ಮತ್ತು ಹಳದಿ ಬಣ್ಣದ ಹೂಗಳನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ ದೀಪಾರಾಧನೆ ಮಾಡುವ ಸಂದರ್ಭದಲ್ಲಿ ನಾವು ಮಧ್ಯಬತ್ತಿಯಲ್ಲಿ ನಾವು ಅಂದರೆ ಹಳದಿ ಬಣ್ಣದಲ್ಲಿ ಇಟ್ಟಿದ್ದೇವೆ. ಓಂ ಗಂ ಗಣಪತಾಯ ನಮಃ ಅಂತೇಳಿ ಒಂದು ದೀಪ ಹಚ್ಚಬೇಕು. ಮತ್ತೊಂದು ಬಿಳಿಯ ಬಣ್ಣದ ಹಚ್ಚಬೇಕಾದ್ರೆ ಓಂ ಐಂ ಸರಸ್ವತಾಯ ನಮಃ ಅಂತ ಹೇಳ್ಕೋಬೇಕು. ಹಾಗೆ ಕೆಂಪು ಬಣ್ಣದ ಬತ್ತಿಯನ್ನು ಹಚ್ಚಬೇಕಾದ್ರೆ ಓಂ ಶ್ರೀಂ ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳ್ಕೋಬೇಕು. ಹಾಗೆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ದೀಪದ ಒಳಗೆ ಒಂದು ಕಮಲದ ಬೀಜ, ಒಂದು 5 ರುಪೀಸ್ ಕಾಯಿನ್ ಅಥವಾ 1 ರೂಪಾಯಿ ಕಾಯಿನ್ ಅಂದರೆ ಆದಷ್ಟು 5 ರುಪೀಸ್ ಕಾಯಿನ್ ಹಾಕಿ, ಆಮೇಲೆ 2 ಲವಂಗ ಹಾಕಿ, ಹಾಗೆ ಒಂದು ಏಲಕ್ಕಿ ಹಾಕಿದ್ರೆ ಅಷ್ಟೇ ಸಾಕು. ಇದಿಷ್ಟೂ ಕೂಡ ಲಕ್ಷ್ಮೀ ಅಮ್ಮನವರ ಒಂದು ಹಣದ ಹರಿವು ಹೆಚ್ಚು ಮಾಡಿಕೊಳ್ಳಲು, ಅಮ್ಮನವರ ಒಂದು ಅನುಗ್ರಹ ಪಡೆಯೋದಕ್ಕೋಸ್ಕರ ವಸ್ತುಗಳನ್ನು ನಾವು ದೀಪದ ಒಳಗೆ ಹಾಕಿ ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ ಎಷ್ಟು ಸುಲಭವಾದದ್ದು, ಅಷ್ಟೇ ನಮಗೆ ಒಂದು ಅಮ್ಮನವರ ಒಂದು ಅನುಗ್ರಹ ಸಿಗೋದಕ್ಕೋಸ್ಕರ ನಾವು ಈ ದೀಪಾರಾಧನೆ ಮಾಡ್ತಾ ಇದ್ದೇವೆ. ಈಗಾಗಲೇ ಹೇಳಿದಾಗೆ ನಮ್ಮ ಜೀವನದಲ್ಲಿ ಯಾವುದೇ ವಿಘ್ನಗಳು ಬರಬಾರ್ದು, ನಮ್ಮ ಹಾದಿ ಸುಗಮವಾಗಬೇಕು ಅಂತೇಳಿ ಗಣೇಶನ ನೆನೆಸ್ಕೊಂಡು, ಹಾಗೆಯೇ ನಮ್ಮಲ್ಲಿ ಸಂಪತ್ತು ಅಭಿವೃದ್ಧಿ ಆಗಬೇಕು ಅಂತಂದರೆ ಲಕ್ಷ್ಮೀ ಅಮ್ಮನವರ ಜೊತೆಯಲ್ಲಿ ನಮಗೆ ಜ್ಞಾನಾರ್ಜನೆಯೂ ಬೇಕು. ಹಾಗಾಗಿ ಸರಸ್ವತಿ ಅಮ್ಮನವ್ರನ್ನ ಕೂಡ ನಾವು ನೆನಪು ಮಾಡಿಕೊಂಡು ಅವರ ಒಂದು ಮಂತ್ರವನ್ನು ಹೇಳಿಕೊಂಡು ನಾವು ಈ ಒಂದು ದೀಪಾರಾಧನೆ ಮಾಡಬೇಕು. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕಪ್ಪ ಅಂತಂದರೆ ಆದಷ್ಟು ಮೊದಲನೇ ದಿವಸ ನಾವು ಕುಬೇರ ಪೂಜೆ ಮಾಡ್ತೀವಿ, ಆ ಸಂದರ್ಭದಲ್ಲಿ ಮಾಡ್ಬೋದು. ಹಾಗೆಯೇ ನಾವು ಲಕ್ಷ್ಮೀ ಪೂಜೆ ಮಾಡ್ತೇವಲ್ಲ, ಆ ಒಂದು ಸಂದರ್ಭದಲ್ಲಿ ಬಲಿಪಾಡ್ಯಮಿ ದಿವಸ, ನರಕ ಚತುರ್ದಶಿ ದಿವಸ ಸಾಯಂಕಾಲ ನಾವು ದೀಪಾರಾಧನೆ ಮಾಡ್ತೇವೆ. ಹೀಗೇನೆ ನಾವು ಸಾಯಂಕಾಲದ ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡಿದರೆ ತುಂಬ ವಿಶೇಷವಾದದ್ದು. ನೀವು ಯಾವತ್ತು ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತೀರೋ ಅಂದಿನ ದಿವಸವೇ ನೀವು ಈ ಒಂದು ದೀಪಾರಾಧನೆ ಮಾಡಿ. ಸೊ ಫ್ರೆಂಡ್ಸ್, ಹಾಗೆಯೇ ಈ ದೀಪಾರಾಧನೆಯಲ್ಲಿರುವಂಥ ವಸ್ತುಗಳನ್ನೆಲ್ಲ ಮತ್ತೆ ನೀವು ಉಪಯೋಗಿಸ್ಕೋಬೋದು. ಪೂಜೆಯಲ್ಲಿ ಆದಮೇಲೆ ದೀಪಾರಾಧನೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಈ ಒಂದು ವಸ್ತುಗಳನ್ನು ಉಪಯೋಗಿಸ್ಕೋಬೋದು. ಪ್ರತಿದಿನವೂ ಈ ದೀಪಾರಾಧನೆ ಮಾಡ್ಬೇಕಾದ್ರೆ ಹೊಸ ಬತ್ತಿಯನ್ನು ಹಾಕಿ ಹೊಸದಾಗಿ ಬತ್ತಿ ಇದು ದೀಪವನ್ನು ಶುದ್ಧಿ ಮಾಡಿ ನೀವು ಹೊಸದಾಗಿ ವಸ್ತುಗಳನ್ನು ಹಾಕಿನೇ ಇಡಬೇಕು. ಆದರೆ ಕೆಳಗಿರೋ ವಸ್ತುಗಳನ್ನು ನೀವು ಮತ್ತೆ ಮತ್ತೆ ಉಪಯೋಗಿಸ್ಕೊಳ್ಬೋದು. ಇದಿಷ್ಟು ಫ್ರೆಂಡ್ಸ್ ನೀವು ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ 3 ದೇವರುಗಳ ಪ್ರತೀಕವಾಗಿ ತಿಳಿಸ್ಕೊಟ್ಟಿರುವಂಥ ವಿಶೇಷವಾದ ದೀಪಾರಾಧನೆ ಎಲ್ಲರೂ ಕೂಡ ಈ ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡಿ ಎಲ್ಲರಿಗೂ ಕೂಡ 3 ದೇವರುಗಳ ಆಶೀರ್ವಾದ ಸಿಗಲಿ ಅಂತೇಳಿ ನಾನು ಕೂಡ ಕೇಳ್ಕೊಳ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ನಾನು ದೀಪಾವಳಿ ಸಂಬಂಧಪಟ್ಟಂತೆ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಾನು ನಿಮಗೆ ನಾಳೆಯಿಂದ ಎಲ್ಲ ವಿಚಾರಗಳ ಬಗ್ಗೆ ದಿನಕ್ಕೆ 2 ವಿಡಿಯೋ 3 ವಿಡಿಯೋದ ಮೂಲಕ ನಿಮಗೆ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. Thank you.